ಹಾಯ್, ಹಲೋ, ನಮಸ್ಕಾರ. Welcome to Sandalwood Talkies. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ರಿಯಲ್ ಸ್ಟಾರ್ upendra ಡೈರೆಕ್ಟ್ ಮಾಡಿದಂಥ the best ಸಿನಿಮಾಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ ಬನ್ನಿ. ತರ್ಲೆ ನನ್ನ ಮಗ, ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ upendra ಡೈರೆಕ್ಷನಲ್ಲಿ ನವರಸ ನಾಯಕ ಜಗ್ಗೇಶ್ ರವರು ನಾಯಕ ನಟನಾಗಿ ಅಭಿನಯಿಸಿದಂತಹ ಚಿತ್ರವಾಗಿದೆ. ಇದು ಒಂದು ಕಾಮಿಡಿ ಝೋನರ್ನ ಚಿತ್ರವಾಗಿದೆ. ಇದು ಪ್ರಸ್ತುತ ಜಿಯೋ ಸಿನಿಮಾದಲ್ಲಿ ಅವೈಲೇಬಲ್ ಇದೆ. ಇದು eight point one I M D ರೇಟಿಂಗನ್ನು ಪಡೆದುಕೊಂಡಿದೆ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ upendra ಡೈರೆಕ್ಷನಲ್ಲಿ ಹಾಗೂ ಕುಮಾರ್ ಗೋವಿಂದ್ ಹಾಗೂ ಕಾಶಿನಾಥ್ ನಟಿಸಿದಂತಹ ಹಾರರ್ ಮಿಸ್ಟ್ರಿ ಥ್ರಿಲ್ಲರ್ ಜೋನರಲ್ಲಿ ಬಂದಂತಹ ಚಿತ್ರ ಆಗಿದೆ. ಇದು ಸದ್ಯ ಜಿಯೋ ಸಿನಿಮಾದಲ್ಲಿ ಅವೈಲೇಬಲ್ ಇದೆ. ಇದು eight point six I M D rating ಪಡೆದುಕೊಂಡಿದೆ. ಓಂ, ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆ್ಯಕ್ಷನ್ ಕ್ರೈಮ್ ಡ್ರಾಮಾ ಒಂದು ಝೋನರಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಟಿಸಿದಂತಹ ಒಂದು ಚಿತ್ರ ಆಗಿದೆ. ಇದು ಸದ್ಯ ಸನ್ ನೆಕ್ಸ್ಟ್ ಅಲ್ಲಿ ಅವೈಲೇಬಲ್ ಇದೆ. ಇದು eight point nine I M D ರೇಟಿಂಗನ್ನು ಪಡೆದುಕೊಂಡಿದೆ. ನಂತರ ಎ, ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆ್ಯಕ್ಷನ್ ಡ್ರಾಮಾ ಒಂದು ಝೋನರಲ್ಲಿ ಬಂದಂತಹ ಚಿತ್ರವಾಗಿದೆ. ಇದು ಸ್ವತಃ upendraರವರೇ ನಾಯಕ ನಟನಾಗಿ ಅಭಿನಯಿಸಿದಂತಹ ಒಂದು ಚಿತ್ರ ಆಗಿದೆ. ಇದು ಸದ್ಯ ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ. ಇದು eight point seven I M D ರೇಟಿಂಗನ್ನು ಹೊಂದಿದೆ. upendra, ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದಂತಹ ಆ್ಯಕ್ಷನ್ ಡ್ರಾಮಾ ಥ್ರಿಲ್ಲರ್ ಸಿನಿಮಾ. ಇದರಲ್ಲಿ ಸ್ವತಃ upendraರವರೇ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಇದು ಸದ್ಯ ಸನ್ ನೆಕ್ಸ್ಟಲ್ಲಿ ಅವೈಲೇಬಲ್ ಇದೆ. ಇದು I M D B eight point eight ರೇಟನ್ನು ಹೊಂದಿದೆ. ಸ್ವಸ್ತಿಕ್, ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆ್ಯಕ್ಷನ್ ಕ್ರೈಮ್ ಥ್ರಿಲ್ಲರ್ ಝೋನರಲ್ಲಿ ಬಂದಂತಹ ಒಂದು ಚಿತ್ರ ಆಗಿದೆ. ಈ ಚಿತ್ರದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ರವರು ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಇದು ಸದ್ಯ ಸನ್ ನೆಕ್ಸ್ಟಲ್ಲಿ ಅವೈಲೇಬಲ್ ಇದೆ. ಈ ಚಿತ್ರವು I M D ಬಿಯಲ್ಲಿ ಏಟ್ ರೇಟಿಂಗನ್ನು ಹೊಂದಿದೆ. ನಂತರ ಸೂಪರ್, ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ಆ್ಯಕ್ಷನ್ ಡ್ರಾಮಾ ಒಂದು ಝೋನರಲ್ಲಿ ಬಂದಂತಹ ಚಿತ್ರವಾಗಿದೆ. ಸ್ವತಃ upendraರವರೇ ಡೈರೆಕ್ಟ್ ಮಾಡಿ ಹಾಗೂ ಹೀರೋ ಆಗಿ ನಟಿಸಿದಂಥ ಈ ಚಿತ್ರವಾಗಿದೆ. ಇದು ಸದ್ಯ ಸನ್ ನೆಕ್ಸ್ಟಲ್ಲಿ ಅವೈಲೇಬಲ್ ಇದೆ. ಸೊ ನೋಡಿದ್ರಲ್ಲ, ರಿಯಲ್ ಸ್ಟಾರ್ upendraರವರು ಡೈರೆಕ್ಟ್ ಮಾಡಿದಂತಹ the best ಸಿನಿಮಾಗಳು ಇವಾಗಿವೆ. ಸೊ ಈ ಸಿನಿಮಾಗಳಲ್ಲಿ ನಿಮ್ಮ ಒಂದು ಫೇವ್ರೇಟ್ ಸಿನಿಮಾ ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ
ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.